ಡೆಂಟಿಸ್ಟ್ ಹತ್ರ ಎಷ್ಟು ಸಮಯಕ್ಕೊಮ್ಮೆ ನಾವು ಹಲ್ಲನ್ನು ಚೆಕಪ್ ಮಾಡಿಸ್ಬೇಕು?
ಡೆಂಟಿಸ್ಟ್ ಹತ್ರ ಪ್ರತಿ 6 ತಿಂಗಳ ಇಲ್ಲ ಒಂದು ವರ್ಷಕ್ಕಂತೂ ಒಂದ್ಸಲಿ ಚೆಕಪ್ ಮಾಡಿಸ್ಲೇಬೇಕು. ಈಗ ನಮ್ಮ ಹತ್ರ ಒಂದು ಚಾರ್ಟ್ ಇತ್ತು, ಹಲ್ಲು ಸಣ್ಣದಾಗಿ ಹಾಳಾದಾಗ ಒಂದು 2 ನೋಟ್ ಖಾಲಿ ಆಗ್ತದೆ, ಹಲ್ಲು ಸ್ವಲ್ಪ ಜಾಸ್ತಿ ಹಾಳಾದಾಗ 5 ನೋಟ್ ಖಾಲಿ ಆಗ್ತದೆ, ಹಲ್ಲು ಪೂರ್ತಿ ಹಾಳಾದಾಗ ಒಂದು 10 ನೋಟ್ ಖಾಲಿ ಆಗ್ತದೆ ಅಂತ ಒಂದು ಚಾರ್ಟ್ ಇತ್ತು ನಮ್ಮ ಹತ್ರ. ಪೇಷಂಟ್ಸಿಗೆ ತೋರಿಸ್ತಿದ್ವಿ ನಾವು. ಇದು ಸತ್ಯ. ನೋಡಿ ಏನಾಗ್ತದೆ, prevention is better than cure ಅಂತಾರಲ್ಲ, ಆ ಥರ ನೀವು ಎಷ್ಟೋ ಜನ ತಿಳ್ಕೊತಾರೆ, ಇಲ್ಲ ನಾವು ಡೆಂಟಿಸ್ಟ್ ಹತ್ರ ಹೋದರೆ ಸುಮ್ಮನೆ ದುಡ್ಡು ಕೆತ್ತಾರೆ ಅಂತ ಎಷ್ಟೋ ಜನ ತಿಳ್ಕೊತಾರೆ. Actually that is not true. ನಾವು ನಮ್ಮ ಡೆಂಟಲ್ ಕಾಲೇಜಲ್ಲಿಯೂ ಕಲ್ತಿದ್ದಿದೆ, that is prevention. ಹೇಗೆ ಈ ಡೆಂಟಲ್ ಡಿಸೀಸನ್ನು ಪ್ರಿವೆಂಟ್ ಮಾಡೋದು, ಅದೇ ಒಂದು ದೊಡ್ಡ ನಮ್ಮದು ಧ್ಯೇಯ ಇರ್ತದೆ, ಅದೇ ಒಂದು ದೊಡ್ಡ ಸ್ಟಡಿ ಇರ್ತದೆ. ಸೊ ನಾವೇನು ಮಾಡ್ತೇವೆ ಅಂದರೆ, ಈಗ ಯಾರೇ ಹಿಂಗೆ ನಾರ್ಮಲ್ ಚೆಕಪ್ಪಿಗೆ ಬಂದ ವ್ಯಕ್ತಿಗೆ ನಾವು ನೋಡ್ತೇವೆ ಏನೇನು ಹಾಳಾಗ್ತಾ ಇದೆ, ಏನಾರು ನಾವು ಸಜೆಷನ್ ಕೊಡಬೇಕಾ. ಕೆಲವ್ರದ್ದು ಹಲ್ಲು ಸೊಟ್ಟಪಟ್ಟ ಇರ್ತದೆ, ಅದನ್ನು ಸರಿ ಮಾಡಿದರೆ ಹಾಳಾಗೋದು ಸ್ವಲ್ಪ ಕಮ್ಮಿ ಆಗ್ತದೆ. ಅವರ ಫುಡ್ ಹ್ಯಾಬಿಟ್, ಅವರ ಬ್ಯಾಡ್ ಹ್ಯಾಬಿಟ್ಸ್, ಎಷ್ಟೋ ಥಿಂಗ್ಸ್ ಇರ್ತದೆ. ಸೊ ಅದನ್ನೆಲ್ಲ ನಾವು ಕರೆಕ್ಷನ್ ಮಾಡಿ ಮೊದಲೇ ಹಂತಕ್ಕೆ ನಾವು ಹೇಳಿಬಿಟ್ರೆ ಮುಂದೆ ಹಲ್ಲು ಹಾಳಾಗಿ ಒಸಡು ಹಾಳಾಗಿ ಆಮೇಲೆ ಅವ್ರೇನು ಬಳಲ್ತಾಳೆ, ಆಮೇಲೆ ಅದರಿಂದಾಗಿ <clears throat> ಅವರೇನು ಖರ್ಚು ಮಾಡ್ತಾರೆ, ಅದೆಲ್ಲ ಪ್ರಿವೆಂಟ್ ಆಗ್ತದೆ. ಸೊ ಪ್ರತಿ 6 ತಿಂಗಳಕ್ಕೊಂದ್ಸಲಿ ಇಲ್ಲ ಒಂದು ವರ್ಷಕ್ಕೊಂದ್ಸಲಿ ಒಂದು ಡೆಂಟಿಸ್ಟ್ ಹತ್ರ ಹೋಗಿ ಸುಮ್ಮನೆ ನಂದು ಹಲ್ಲು ಚೆಕಪ್ ಮಾಡಿ, ನನಗೇನು ಪ್ರಾಬ್ಲಮ್ ಇಲ್ಲ ಆದರೆ ಚೆಕಪ್ ಮಾಡಿ ಮಾಡಿಸೋದು ಭಾಳ ಒಂದು ಅತ್ಯುತ್ತಮ ಸಲಹೆ ನಾನು ಕೊಡ್ತಾ ಇರೋದು ಎಲ್ಲರಿಗೂ. ಇಡೀ ಫ್ಯಾಮಿಲಿ ಇನ್ಫ್ಯಾಕ್ಟ್ ತಮ್ಮ ತಮ್ಮ ಡೆಂಟಿಸ್ಟ್ ತಮ್ಮ ತಮ್ಮ ಹತ್ರ ಇರೋದೋ ಇಲ್ಲ ಒಳ್ಳೆ ಡೆಂಟಿಸ್ಟ್ ಹತ್ರ ಹೋಗಿ ಹಲ್ಲನ್ನು ಚೆಕಪ್ ಮಾಡಿಸೋದು ಭಾಳ ಅವಶ್ಯಕತೆ ಇದೆ.
ಈಗ ಮತ್ತೊಂದು ಒಂದು ಪ್ರಶ್ನೆ ಅಂದರೆ, ಹೆಣ್ಮಕ್ಳ ಹಲ್ಲು ಮತ್ತು ಗಂಡು ಮಕ್ಳ ಹಲ್ಲು ಒಂದೇ ರೀತಿ ಇರ್ತಾವೆ ಸರ್? ಅವ್ರು ನಮ್ಮದು ಗಂಡು ಮಕ್ಕಳು ಸ್ಟ್ರಾಂಗ್ ಅಂತಾರೆ, ಕೆಲವರು ಹೆಣ್ಮಕ್ಳದ್ದು ಸ್ವಲ್ಪ ವೀಕ್ ಇರ್ತದೆ ಹಲ್ಲು, ಹಾಗೇನಾದ್ರು ಉಂಟಾ ಸರ್?
ಹಾಗೆ ನೋಡಿದರೆ ಆ ಹಲ್ಲಿನ ರಚನೆ, ಹಲ್ಲಿನ ಒಳಗಿನ ಸಬ್ಸ್ಟೆನ್ಸ್, ಆ ಹಲ್ಲಿನ ಒಳಗಿನ ಏನು ಹಾರ್ಡ್ನೆಸ್ ಎಲ್ಲ ಒಂದೇ. ಅದು ಬೇಕಿದ್ದರೆ ಸ್ತ್ರೀ ಇರಲಿ ಇಲ್ಲ ಪುರುಷ ಇರಲಿ, ಎರಡರೊಳಗೂ ಹಲ್ಲು ಇರೋದು ಸೇಮ್. ಆದರೆ ಕೆಲವೊಂದು ಫ್ಯಾಕ್ಟರ್ಸ್ ಭಾಳ ಇದರ ಮೇಲೆ ಒಂದು ಪರಿಣಾಮ ಬೀರ್ತದೆ. ಹುಡುಗಿಯರದು ಏನಾಗ್ತದೆ ಅಂದರೆ ಅವರ ಮೈಯಲ್ಲಿ ಏಜ್ ಆದಂಗೆ ಆದಂಗೆ ಭಾಳಷ್ಟು ಒಂದು ಬದಲಾವಣೆ ಬರ್ತದೆ. ಅವರಿಗೆ ಮೆನೆಸ್ಟ್ರಲ್ ಸೈಕಲ್ ಅಂದರೆ ಪೀರಿಯಡ್ಸ್ ಎವ್ರಿ ಮಂತ್ ಆದಾಗ ಹಾರ್ಮೋನ್ಸ್ ಸ್ವಲ್ಪ ಮೇಲೆ ಕೆಳಗೆ ಹೋಗ್ತದೆ ಬಾಡಿಯಲ್ಲಿ. ಈ ಹಾರ್ಮೋನ್ಸ್ ಅಲ್ಲೋಲ್ ಕಲ್ಲೋಲ ಆಗಿದ್ದಕ್ಕೆ ಒಸಡು ಸ್ವಲ್ಪ ವೀಕ್ ಆಗುವ ಚಾನ್ಸಸ್ ಹೆಂಗಸರಲ್ಲಿ ನಾವು ಜಾಸ್ತಿ ನೋಡಿದ್ದೇವೆ, ಪುರುಷರಿಗಿಂತ ಮಹಿಳೆಯರಲ್ಲಿ ಸ್ವಲ್ಪ ಜಾಸ್ತಿ ಇದೆ. ಇದರಿಂದಾಗಿ ಅವರು ಅವರ ಹಲ್ಲಿನ ಏನಂತಾರೆ ಹೆಲ್ತ್ ಕಾಪಾಡ್ಕೊಂಡು ಹೋಗೋದು ಇನ್ನೂ ಜಾಸ್ತಿ ಇಂಪಾರ್ಟೆಂಟ್ ಆಗಿಬಿಡ್ತದೆ. ಸೊ ಈ ಮೆನಿಸ್ಟ್ರಲ್ ಸೈಕಲಲ್ಲಿ ಒಂದು ಇದಾಯಿತು. <clears throat> ಇನ್ನೊಂದು ಇಂಪಾರ್ಟೆಂಟ್ ಡೆವಲಪ್ಮೆಂಟ್ ಮಹಿಳೆಯರಲ್ಲಿ ಅಂದರೆ ಗರ್ಭಿಣಿ ಆಗೋದು. ಆ ಗರ್ಭಿಣಿ ಆಗುವ ಸ್ಟೇಜಲ್ಲಿ ಆವಾಗ ಹಾರ್ಮೋನ್ಸ್ ಸ್ವಲ್ಪ ಜಾಸ್ತಿಯಾಗಿ ಒಸಡು ಭಾಳ ಬೇಗ ಮೆತ್ತ ಮೆತ್ತಗಾಗ್ತದೆ, ಸ್ವಲ್ಪ ಲೂಸ್ ಆಗ್ತದೆ. ಸೊ ಆವಾಗ ಹಲ್ಲಿನ ಪ್ರಾಬ್ಲಮ್ಸು, ಅಲ್ಲಿ ಇಲ್ಲಿ ಫುಡ್ ಸಿಕ್ಕಾಕೊಂಡು ಬಿದ್ದು, ಊಟ ಎಲ್ಲ ಸಿಕ್ಕಾಕೊಂಡು ಬಿದ್ದು ಬೇಗ ಹಾಳಾಗ್ತದೆ. ಸೊ ನಮಗೆ ಅನ್ನಿಸ್ತದೆ ಮಹಿಳೆಯರ ಹಲ್ಲು ಪುರುಷರಕ್ಕಿಂತ ವೀಕ್ ಇದೆ ಅಂತ, ಬಟ್ ಹಾಗಲ್ಲ, ಎರಡೂ ಒಂದೇ ರೀತಿ ಇರ್ತದೆ. ಆದರೆ ಈ ಥರ ಬೇರೆ ಬೇರೆ ಪ್ರಾಬ್ಲಮ್ಸಿಂದ ಮಹಿಳೆಯರ ಹಲ್ಲು ಹಾಳಾಗ್ತದೆ. ಪುರುಷರ ಹಲ್ಲು ಏನಾಗ್ತದೆ ಅಂದರೆ ಅವರಿಗೆ ಹಾರ್ಮೋನಲ್ ಚೇಂಜ್ ಭಾಳ ಜಾಸ್ತಿ ಇಲ್ಲ. ಆದರೆ ಡಯಾಬಿಟಿಸ್ ಬಂತು ಅಂದರೆ ಈಗಿತ್ತಲಾಗೆ ನಾವು ಏನು ನೋಡ್ತಾ ಇದ್ದೇವೆ, ಒಂದು ಆಲ್ಮೋಸ್ಟ್ ಒಂದು 10% ಜನರಿಗೆ ಡಯಾಬಿಟಿಸ್ ಇದ್ದೇ ಇರ್ತದೆ. ಸೊ ಈ ಸಕ್ಕರೆ ಕಾಯಿಲೆ ಯಾರಿಗಿರ್ತದಲ್ಲ ಅವರಿಗೆ ಒಸಡು ಬೇಗ ಹಾಳಾಗ್ತದೆ. ಒಸಡು ಹಾಳಾಗಿದ್ದರಿಂದ ಊಟ ಸಿಕ್ಕಾಕೊಂಡು ಬಿದ್ದು ಹಲ್ಲು ಹಾಳಾಗ್ತದೆ. ಸೊ ಈ ಥರ ಡಯಾಬಿಟಿಸ್, ಪ್ರೆಗ್ನೆನ್ಸಿ, ಆಮೇಲೆ ಈ ಥರ ಏನು ಡಿಸೀಸಸ್ ಇದ್ದಾವೆ, ಇದರಲ್ಲಿ dental checkup, regular dental checkup and regular dental cleaning ಭಾಳ ಒಂದು ಹೆಲ್ಪ್ ಮಾಡ್ತದೆ. ಅದರಿಂದಾಗಿ ಹಲ್ಲನ್ನು ಚೆನ್ನಾಗಿ ಇಟ್ಕೋಬೋದು, ಒಸಡನ್ನು ಚೆನ್ನಾಗಿ ಇಟ್ಕೋಬೋದು.